ಆ ಬೆಳಕನ್ನು ಬಸವಣ್ಣ ಅಂತ ಹೇಳಿ ಗುರುತಿಸಿದ್ದೀವಿ. ಆ ಬಸವಣ್ಣನ ಬೆಳಕಿನ ಹಿಂದಿನ ಬೆಳಕಾಗಿ, ಬದುಕಿನ ಹಿಂದಿನ ಬದುಕಾಗಿ, ಚಾರಿತ್ರಿಕ ಸಾಕ್ಷಿಯಾಗಿ ನಿಂತ ಯುಗ ಪುರುಷರಲ್ಲಿ ಒಬ್ಬರು ಹಡಪದ ಅಪ್ಪಣ್ಣ. ಬಹಳ ಮಹತ್ವದ ದಿನ. Today is the most important day. ವರ್ಷದ 360 ದಿನಗಳಿಗೂ ಇವತ್ತಿನ ಈ ದಿನಕ್ಕೂ ಇರ್ತಕ್ಕಂಥ ಬಹಳ ದೊಡ್ಡ ವ್ಯತ್ಯಾಸ ಏನು ಅಂದರೆ, ಬಸವಣ್ಣ ನನಗೆಯೂ ಗುರು, ನಿನಗೆಯೂ ಗುರು, ಜಗಕ್ಕೆಲ್ಲ ಗುರು ಎಂದು ಹೇಳಿರ್ತಕ್ಕಂಥ ಬಸವನನ್ನು ಸ್ಮರಿಸುವ, ಈ ಲೋಕವನ್ನು ಬೆಳಗಿದ ದೇಶಾತೀತ, ಕಾಲಾತೀತ, ಪಂಥಾತೀತ ಎಲ್ಲ ಗುರುಗಳನ್ನು ಸ್ಮರಿಸಿಕೊಳ್ಳುವ ಅದ್ಭುತವಾದ ದಿನ ಅದು ಗುರು ಪೌರ್ಣಿಮೆಯ ದಿನ, ಹಡಪದ ಅಪ್ಪಣ್ಣನವರ ದಿನ. ಬಹಳ ಅಪರೂಪದ ಒಂದು ಸಂದರ್ಭ ಬರ್ತದೆ. ತುಳಸಿದಾಸರು ಒಂದು ಕಡೆ ಕೇಳ್ಕೊಂತಾರೆ, ಏನ್ ಮಾಡೋದು? ಒಂದು ಕಡೆ ಗೋವಿಂದ ಭಗವಂತನೂ ಬಂದು ನಿಂತಿದ್ದಾನೆ, ಇನ್ನೊಂದು ಕಡೆ ಗುರುವೂ ಬಂದು ನಿಂತಿದ್ದಾನೆ. ನನಗೆ ಕನ್ಫ್ಯೂಸ್, ಯಾರ ಪಾದವನ್ನು ಮೊದಲು ಮುಟ್ಟಲಿ, ಗುರುವನ್ನು ಮುಟ್ಟಲೋ ಭಗವಂತನನ್ನು ಮುಟ್ಟಲೋ? गुरु गोविंद दोनों खड़े हैं, जिसके लागू पाए. गुरु गोविंद दोनों खड़े हैं, जिसके लागू पाए. धन्य बलिहारी गुरु ने ಗೋವಿಂದ ದಿಯೋ ಬತಾए. ಹೇಳ್ದವನು, ಭಗವಂತನು ನಿಂತಿದ್ದಾನೆ, ಗುರುವು ನಿಂತಿದ್ದಾನೆ, ಆದರೆ ದಯವಿಟ್ಟು ಕ್ಷಮಿಸಿ, ನಾನು ಭಗವಂತನ ಪಾದಗಳನ್ನು ಮುಟ್ಟೋದಿಲ್ಲ, ಗುರುವಿನ ಪಾದವನ್ನು ಮುಟ್ತೇನೆ. ಯಾಕಂದ್ರೆ ಭಗವಂತನನ್ನ ಕಣ್ಣು ಕಾಣುವ ಕಣ್ಣುಗಳನ್ನು ಕೊಟ್ಟವನು ಗುರು. ಅಂತ ಗುರು ಹಡಪದ. This is Guru Purnima. ಎಲ್ಲ ಗುರುಗಳನ್ನು ವಿವೇಕಾನಂದರಿಗೆ ಯಾವ ಪಾಪಿಯೊಬ್ಬ ಹೋಗಿ ಕೇಳ್ದ, ಗುರುವೇ ಬಹಳ ಪಾಪ ಮಾಡಿಬಿಟ್ಟಿದ್ದೀನಿ, ಏನು ಮಾಡಲಿ? ವಿವೇಕಾನಂದ ಹೇಳಿದ್ರು, ಬಿ ಬಾರ್ನ್. ಒಂದೇ ಶಬ್ದ, ಎರಡು ಶಬ್ದ, ಒಂದು ಬಿ, ಇನ್ನೊಂದು ಬಾರ್ನ್. ಮತ್ತೊಮ್ಮೆ ಹುಟ್ಟು ಅಂದ್ರು. ಮತ್ತೊಮ್ಮೆ ಹುಟ್ಟೋದು ಯಾವಾಗ ಸಾಧ್ಯ? ಗುರುವನ್ನ ಸ್ಮರಿಸಿಕೊಂಡಾಗ ಸಾಧ್ಯ. ಅಂಥ ಗುರು ಯಾರು? ಹಡಪದ ಅಪ್ಪಣ್ಣ.
Make our day possible ಅಂತ ಹೇಳ್ತಾರೆ. ನನಗೆ 10 ನಿಮಿಷದ ಅವಧಿ ಇದೆ. 10 ನಿಮಿಷದ ಅವಧಿಯಲ್ಲಿ ಭಗವಂತ ಏನು ಗುರುಗಳ ಸಾಕ್ಷಿಯಾಗಿ, ತಂಗಡಿಯವರ ಸಾಕ್ಷಿಯಾಗಿ, ನಿಮ್ಮೆಲ್ಲರ ಸಾಕ್ಷಿಯಾಗಿ ಎಷ್ಟು ನುಡಿಸ್ತಾರೋ ಅಷ್ಟನ್ನು ನುಡಿಸ್ತೇನೆ. ಯಾಕೆ 1,96,000 ಶರಣರಲ್ಲಿ ಹಡಪದ ಅಪ್ಪಣ್ಣನವರಿಗೆ ಒಂದು ಆದ್ಯತೆಯನ್ನು ಕೊಡಬೇಕು, ಎತ್ತರವನ್ನು ಕೊಡಬೇಕು? ಚರಿತ್ರೆಯನ್ನು ನೋಡುವ, ಅದಕ್ಕೆ ಸಾಕ್ಷಿಯಾಗುವ ಅವಕಾಶ ಎಲ್ಲರಿಗೂ ಸಿಗೋದಿಲ್ಲ. ಹಡಪದ ಅಪ್ಪಣ್ಣ ಎಂಥ ಶರಣರು, ಶರಣರಲ್ಲಿಯೇ ಮಹಾಘನ ಶರಣರು. ಯಾಕೆ ಅಂದ್ರೆ ಯಾವ ಬಸವಣ್ಣ ಈ ಕಲ್ಯಾಣವನ್ನು ಕಟ್ಟಲಿಕ್ಕೆ, ಈ ಸಮಾಜವನ್ನು ಕಟ್ಟಲಿಕ್ಕೆ, ಈ ಮನುಷ್ಯತ್ವವನ್ನು ಕಟ್ಟಲಿಕ್ಕೆ ಕಷ್ಟಪಟ್ಟರೋ ಅವರ ಕಷ್ಟದ ಇಂಚಿಂಚನ್ನ ಗಮನಿಸಿದ ಒಬ್ಬ ಶರಣ ಶರಣ ಚರಿತ್ರೆಯಲ್ಲಿ ಯಾರಾದರೂ ಇದ್ದರೆ ಅದು ಹಡಪದ ಅಪ್ಪಣ್ಣನವರು. ಇದು ನಾನು ಹುಟ್ಟಿಸಿಕೊಂಡು ಹೇಳುತ್ತಿರುವ ಮಾತಲ್ಲ, ಇದು ಚರಿತ್ರೆ ಸಾಕ್ಷಿಯಾಗಿರ್ತಕ್ಕಂಥ ಮಾತು. ಅಪ್ಪಣ್ಣನವರು ಬರೆದಿದ್ದು ಸಾವಿರಾರು ಪುಟಗಳ ಸಾಹಿತ್ಯ ಅಲ್ಲ. ಅಪ್ಪಣ್ಣ ಕರಣಿಕನಾಗಿರಲಿಲ್ಲ ಬಸವಣ್ಣನಂತೆ, ಅಪ್ಪಣ್ಣ ಅಧ್ಯಕ್ಷನಾಗಿರಲಿಲ್ಲ ಅನುಭವ ಮಂಟಪಕ್ಕೆ, ಅಪ್ಪಣ್ಣ ಅರಸನಾಗಿರಲಿಲ್ಲ ಬಿಜ್ಜಳನಂತೆ. ಏನಾಗಿದ್ದ ಆತ? ಆತ ಸ್ವರ್ಗದ ವಾಚರಸನ ಮಾತುಗಳಲ್ಲಿ ಹೇಳಬೇಕಂದ್ರೆ ಬ್ರಹ್ಮ ಪದವಿಯನ್ನಲ್ಲೇ, ವಿಷ್ಣು ಪದವಿಯನ್ನಲ್ಲೇ, ರುದ್ರ ಪದವಿಯನ್ನಲ್ಲೇ, ಇಂದ್ರ ಪದವಿಯನ್ನಲ್ಲೇ, ನಿಮ್ಮ ಶರಣರ ಮನೆಯ ತಿಪ್ಪೆಯ ಹುಳುವಾಗಿ ಹುಟ್ಟಿಸು. ತಿಪ್ಪೆಯ ಹುಳುವಾಗಿ. ಏನಿದ್ರು ಅಪ್ಪಣ್ಣ ಅಂದ್ರೆ ಬಸವಣ್ಣನಿಗೆ ಪ್ರಿಯವಾದ ಶರಣರಾಗಿದ್ದರು. ಏನು ಕಾಯಕ ಮಾಡಿಕೊಂಡಿದ್ರು? ಹೆಸರು ಹಡಪದ ಅಪ್ಪಣ್ಣ. ಎರಡು ಶಬ್ದ, ಹಡಪ, ಹಡಪ. ಹಡಪ ಅಂದ್ರೆ ಚೀಲ. ಎರಡು ಚೀಲಗಳು, ಒಂದು ಎಲೆ ಅಡಿಕೆ ಹಾಕಿಕೊಳ್ತಕ್ಕಂಥ ಚೀಲ, ಇನ್ನೊಂದು ಕ್ಷೌರಿಕ ವೃತ್ತಿಗೆ ಸಂಬಂಧಪಟ್ಟ ವಸ್ತುಗಳನ್ನು ಇಟ್ಟುಕೊಳ್ತಕ್ಕಂಥ ಚೀಲ. ಅಪ್ಪಣ್ಣ ಬಸವಣ್ಣನವರಿಗೆ ಎಲೆ ಕೊಟ್ಟರೋ, ಅಪ್ಪಣ್ಣ ಬದುಕಿನ ಕೊನೆಯವರೆಗೂ ಬಸವಣ್ಣನವರ ಕ್ಷೌರ ಮಾಡಿದರೋ, ಕಾಯಕ ಏನು ಮಾಡಿದ್ರು ಮುಖ್ಯ ಅಲ್ಲ, ಆದರೆ ಆ ಕಾಯಕಕ್ಕೆ ಒಂದು ಘನತೆಯನ್ನು ತಂದು ಕೊಟ್ಟರಲ್ಲ. ಇವತ್ತು ಎದೆ ತಟ್ಟಿಕೊಂಡು ನಾವು ಹಡಪದರು ಅಂತ ಒಂದು ಸಮಾಜ ಕಟ್ಟಲಿಕ್ಕೆ ಕಾರಣರಾಗಲ್ಲ, ಅದು ಮನುಷ್ಯನ ಬೆಳವಣಿಗೆ. That is the growth of society. ಒಬ್ಬ ಮನುಷ್ಯನ ಹೆಸರನ್ನ ಹೇಳಿಕೊಂಡು, ಒಬ್ಬ ಶರಣನ ಹೆಸರನ್ನ ಹೇಳಿಕೊಂಡು ನಾವು ಎದೆ ಸರಿಸಿ ನಿಲ್ಲೋದಿದೆಯಲ್ಲ, ಅದು ಚಾರಿತ್ರಿಕ ವ್ಯಕ್ತಿಗಳು ಮಾಡಿಕೊಡ್ತಕ್ಕಂಥ ಒಂದು ಕೆಲಸ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಒಬ್ಬ ಚಾರಿತ್ರಿಕ ಪುರುಷ, ಬಸವಣ್ಣ ಅಂತ ಒಬ್ಬ ಚಾರಿತ್ರಿಕ ಪುರುಷ, ಸಿದ್ದೇಶ್ವರ ಸ್ವಾಮೀಜಿಗಳು ಅಂತ ಒಬ್ಬ ಚಾರಿತ್ರಿಕ ಪುರುಷ. Because ಅವರು ನಮ್ಮನ್ನ ನಾವು ಅಭಿಮಾನ ಪಟ್ಟುಕೊಳ್ಳುವಂತೆ ಮಾಡಿದರು. ಅಪ್ಪಣ್ಣನವರು ಬಹಳಷ್ಟು ವಚನಗಳನ್ನು ಬರೆದಿದ್ದಾರೆ. ಅವರ ಬಗ್ಗೆ ನನಗೆ ಎರಡು ಇಂಟ್ರೆಸ್ಟಿಂಗ್ ಸಂಗತಿಗಳನ್ನು ನಾನು ಹೇಳಬೇಕು. ಅವರ ಹೆಂಡತಿಯ ಹೆಸರು ಲಿಂಗಮ್ಮ. 113 ವಚನಗಳನ್ನು ಬರೆದರು. ಅಪ್ಪಣ್ಣ ಬಸವಣ್ಣನವರು ಅತ್ಯಂತ ಪ್ರೀತಿಯಿಂದ ಹಡಪದ ಅಪ್ಪಣ್ಣನವರನ್ನ ಕರೆಯೋದು ಲಿಂಗಯ್ಯ ಅಂತ ಹೇಳಿ. ಈ ಲಿಂಗಯ್ಯ ಬರೆದಿದ್ದು 200ರಿಂದ 250 ವಚನಗಳಿರ್ಬೋದು. ಕಲ್ಯಾಣದ ಕೊನೆಯ ದಿನಗಳನ್ನು 250 ಶಬ್ದಗಳು, ವಚನಗಳು 1200 ವರ್ಷಗಳ ನಂತರ ಬದುಕ್ತವೆ ಅನ್ನೋದ್ರೆ ಆ ಶಬ್ದಗಳ ಹಿಂದಿನ ತಪಸ್ಸು ಎಂತದಿರಬಹುದು, ಬದುಕು ಎಂತದಿರಬಹುದು. ನಾವು ಗಂಟೆಗಟ್ಟಲೆ ಭಾಷಣ ಮಾಡುತ್ತೇವೆ, ಈ ಡೋರ್ನಿಂದ ಆಚೆ ಹೋದ ಮರುಕ್ಷಣ ಮರೆತು ಹೋಗ್ಬಿಡ್ತವೆ. ಆತ 1200 ವರ್ಷಗಳ ಹಿಂದೆ 4 ಸಾಲಿನ ಒಂದು ವಚನ ಬರೀತಾನೆ. 1200 ವರ್ಷಗಳ ನಂತರ ರಾಜ್ಯ, ರಾಷ್ಟ್ರ ರಾಜಧಾನಿಯಲ್ಲಿ ನಿಂತ್ಕೊಂಡು ಆ ಸಾಲುಗಳನ್ನು ನಾವು ನೆನಪಾಗ್ತವೆ. Because ಯಾಕಂದ್ರೆ ಅದು ಮಾತಲ್ಲ, ಅದು ವಚನ. ಏನದು ವಚನ ಅಂದ್ರೆ? ಪ್ರಾಣ ಜಾಯ ಪರ ವಚನ ಜಾಯ. ಮಾತು ತಪ್ಪಬಾರದು ಅಂತ ಹೇಳ್ತೀವಲ್ಲ, ಅದು ಆ ಹಂತಕ್ಕೆ ಬಂದಾಗ ವಚನ ಆಗೋದು. ಇಂಥ ವಚನಕಾರ ಹಡಪದ ಅಪ್ಪಣ್ಣನವರ ಒಂದು ಸೊಗಸು, ಬದುಕಿನ ಸೊಗಸು ಏನಂದ್ರೆ, ನಾನು ಗುರುಗಳ ಜೊತೆ ಅದೇ ಚರ್ಚೆ ಮಾಡ್ತಾ ಇದ್ದೀನಿ ಬಂದು ಕೂತ್ಕೊಂಡಾಗ, ಕಲ್ಯಾಣವನ್ನ ಬಸವಣ್ಣ ಯಾವಾಗ ಬಿಟ್ಟರು? ಯಾಕಂದ್ರೆ ನಿಮಗೆಲ್ಲ ಗೊತ್ತಿದೆ, ಕಲ್ಯಾಣದಲ್ಲಿ ಕ್ರಾಂತಿ ಪ್ರಾರಂಭ ಆಯಿತು. ಹರಳಯ್ಯ ಮಧುರಸರ ಪ್ರಸಂಗ ಬಹಳ ದೊಡ್ಡ ಒಂದು ಕ್ಷಿಪ್ರಗತಿಯನ್ನು ಉಂಟು ಮಾಡಿಬಿಡ್ತು. ಬಿಜ್ಜಳನ ಎಲ್ಲ ಅನುಯಾಯಿಗಳು ಶರಣರನ್ನ ಎಲ್ಲಿ ನೋಡಿದಲ್ಲಿ ಕೊಲೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ಮೂರು ತಂಡಗಳಾಗಿ ಶರಣರು ಕಲ್ಯಾಣವನ್ನು ಬಿಟ್ಟರು. ಒಂದು ತಂಡ ಇಲ್ಲಿ ಉಳುವಿಯ ಕಡೆ ಹೋಯಿತು, ಒಂದು ತಂಡ ಶ್ರೀಶೈಲ ಕದಲಿವನದ ಕಡೆ ಹೋಯಿತು, ಇನ್ನೊಂದು ತಂಡ ಕೂಡಲ ಸಂಗಮದ ಕಡೆಗೆ ಹೋಯಿತು. ಆ ಕೂಡಲ ಸಂಗಮದ ಕಡೆಗೆ ಹೋಗಿರ್ತಕ್ಕಂಥ ಮೊಟ್ಟ ಮೊದಲ ವ್ಯಕ್ತಿ ಯಾರು ಅಂದ್ರೆ ಬಸವಣ್ಣ. ಬಸವಣ್ಣ ತಮ್ಮ ಕೊನೆಯ ದಿನದಲ್ಲಿ ಅಪ್ಪಣ್ಣ ಯಾರನ್ನು ಇಟ್ಕೊಳ್ಳಿಲ್ಲ. ಅಲ್ಲಮಪ್ರಭು ಇರಲಿಲ್ಲ, ಅಕ್ಕ ಮಹಾದೇವಿ ಇರಲಿಲ್ಲ, ಸೊಡ್ಡಳ ವಾಚರಸ ಇರಲಿಲ್ಲ, ಹೆಂಡತಿ ನೀಲಾಂಬಿಕೆ ಇರಲಿಲ್ಲ, ಗಂಗಾಂಬಿಕೆ ಇರಲಿಲ್ಲ. ಅವರ ಅಂತರಂಗದ ಧ್ವನಿಯಾಗಿ, ಬಸವಣ್ಣನವರ ಅಂತರಂಗದ ಧ್ವನಿಯಾಗಿ ಯಾರಿದ್ದರು ಅಂದ್ರೆ ಅವರು ನಾವೆಲ್ಲ ಅಭಿಮಾನ ಪಡಬಹುದಾದ ಹಡಪದ ಅಪ್ಪಣ್ಣ. It was the only man.
He was the only man. He was the only saint. He was the only Sharana who witnessed the last days of Basavanna. ಬಸವಣ್ಣನ ಕೊನೆಯನ್ನ ಕಂಡ, ನೀಲಾಂಬಿಕೆಯ ಕೊನೆಯನ್ನ ಕಂಡ ಅದ್ಭುತವಾದ ಒಬ್ಬ ಶರಣ ಯಾರಾದ್ರಿದ್ದರೆ ಅದು ಹಡಪದ ಅಪ್ಪಣ್ಣನವರು. ಅಪ್ಪಣ್ಣನವರು ಹೇಳ್ತಾರೆ, ಅಪ್ಪಣ್ಣ ನಾವಿನ್ನು ಹೊರಡೋಣ, ಕಲ್ಯಾಣಿಯನ್ನು ತೆಗೆದುಕೊಂಡು ಬಾ. ಕಲ್ಯಾಣಿ ಅಂದ್ರೆ ಕುದುರೆ, ಅವರ ಕುದುರೆ ಹೆಸರು ಕಲ್ಯಾಣಿ. ಇಬ್ಬರು ಕೂಡಿ ದೇವರ ಹಿಪ್ಪರಗಿ ಮಾರ್ಗವಾಗಿ ತಂಗಡಿಗೆವರೆಗೆ ಬರ್ತಾರೆ. ಅಲ್ಲಿಂದ ಕೂಡಲ ಸಂಗಮಕ್ಕೆ ಹೋಗ್ತಾರೆ. ಬಸವಣ್ಣನವರಿಗೆ ತಮ್ಮ ಕೊನೆ ಬಂತು ಅಂತ ಗೊತ್ತಾದ ತಕ್ಷಣ ಹೇಳಿದ್ದು, ಅಪ್ಪಣ್ಣನಿಗೆ ಒಂದು ಕೆಲಸ ಕೊಟ್ಟರು, ಒಂದು ಕಾಯಕ ಕೊಟ್ಟರು. ಏನಪ್ಪ, ನೀನು ಹೋಗಿ ನೀಲಾಂಬಿಕೆಯನ್ನ ಕರೆದುಕೊಂಡು ಬಾ. ಅಲ್ಲಿ ಕಲ್ಯಾಣದಲ್ಲಿ ಕ್ರಾಂತಿಯಾಗಿ ನೀಲಾಂಬಿಕೆಗೆ ಆಗಲೇ ಅನಿಸಿಬಿಟ್ಟಿತ್ತು. ಏನಂತೇಳಿ, ಇದು ಕೊನೆ ಬಂದಿದೆ, ಬಸವಣ್ಣನವರು ಇನ್ನು ಕೈ ಬಿಡ್ತಾರೆ. ಆ ಕಡೆಯಿಂದ ನೀಲಾಂಬಿಕೆ, ಈ ಕಡೆ ಕೂಡಲ ಸಂಗಮದಿಂದ ಹಡಪದ ಅಪ್ಪಣ್ಣ, ಪರಸ್ಪರ ಒಬ್ಬರಿಗೊಬ್ಬರು ಬಸವಣ್ಣ ಎಲ್ಲಿ ಅಂತೇಳಿ ನೀಲಾಂಬಿಕೆ ಬರ್ತಾ ಇದ್ದರು. ಬಸವ ಪ್ರಭುಗಳು ಇನ್ನೂ ತಮ್ಮ ದೇಹ ಬಿಡ್ತಾರೆ ಅಂತಕ್ಕಂಥ ಸಂದೇಶವನ್ನ ಹಡಪದ ಅಪ್ಪಣ್ಣವರು ತಗೊಂಡು ಬರ್ತಾ ಇದ್ರು. ಇಬ್ಬರೂ ಹುಡುಕಾಟದಲ್ಲಿದ್ದರು. ಆ ಹುಡುಕಾಟಕ್ಕೆ ಸಾಕ್ಷಿಯಾದ ನೆಲ ಇವತ್ತು ನಮ್ಮ ಗುರುಗಳ ಪೀಠ ಸ್ಥಾಪನೆ ಆಗಿರ್ತಕ್ಕಂಥ ತಂಗಡಗಿ. ತಂಗಡಗಿಯಲ್ಲಿ ಕೇಳಿ ನಾನು, ಗುರುಗಳ ಎಷ್ಟು ನೂರು ಎಕರೆ ಜಮೀನಿದೆ ಅಂತೇಳಿ. ಎಷ್ಟು ನೂರು ಎಕರೆ? ಸಾಮಾನ್ಯವಾಗಿ ಮಠಗಳಂದ್ರೆ ನೂರಾರು ಎಕರೆ ಜಮೀನುಗಳು, ದೊಡ್ಡ ದೊಡ್ಡ ಕಾರುಗಳು, ಕಾರು ಎಷ್ಟು ದೊಡ್ಡದೋ ಸ್ವಾಮಿಗಳು ಅಷ್ಟು ದೊಡ್ಡವರು ಅಂತ ಲೆಕ್ಕಾಚಾರ ಇರ್ತದೆ. ಬಟ್ is opposite. ಕೇಳಿದ ಗುರುಗಳು ಏನಿದೆ? ಏನೂ ಇಲ್ಲಪ್ಪ, 2 ಎಕರೆ ಜಮೀನಿದೆ. 2 ಎಕರೆ ಜಮೀನಿಗೆ ಕರ್ನಾಟಕದುದ್ದಕ್ಕೂ ಕೋಟ್ಯಾಂತರ ಹಡಪದ ಸಮುದಾಯ ಇದೆಯಲ್ಲ, ಅದು ಬಹಳ ದೊಡ್ಡದು. ನೀವೆಲ್ಲ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ನಿಮ್ಮೆಲ್ಲರಲ್ಲಿ ಒಂದು ನಾನು ಅತ್ಯಂತ ಪ್ರೀತಿಯಿಂದ ಮತ್ತು ಕೈ ಮುಗಿದು ಕೇಳ್ತಕ್ಕಂಥ ಸಂಗತಿ ಏನಂದ್ರೆ, ನಿಮ್ಮ ಪಾಲಿನ ಕ್ಷೇತ್ರ ಶ್ರೀ ಕ್ಷೇತ್ರ ಆಗಬೇಕಾದದ್ದು ಯಾವುದು ಅಂದ್ರೆ ತಂಗಡಗಿ. ಅಟ್ಲೀಸ್ಟ್ ಟೇಕ್ ಒನ್ಸ್, ಯಾವತ್ತಾದ್ರೂ ಒಂದು ದಿನ ನಿಮ್ಮ ಮಕ್ಕಳನ್ನ ಕರೆದುಕೊಂಡು, ನಿಮ್ಮ ಕುಟುಂಬನ ಕರೆದುಕೊಂಡು ಆ ನೆಲಕ್ಕೆ ಹೋಗ್ಬೇಕು. ಯಾಕೆ ಹೋಗ್ಬೇಕು ಅಂದ್ರೆ ಒಂದು ಸಣ್ಣ ಎಕ್ಸಾಂಪಲ್. ತಂಗಡಿಗೆಯಲ್ಲಿ ಹಡಪದ ಅಪ್ಪಣ್ಣನವರು ದೇಹ ಬಿಟ್ಟರು. ಏನಾಯಿತು ಅಲ್ಲಿ? ನೀಲಾಂಬಿಕೆಗೂ ಅಪ್ಪಣ್ಣನವರಿಗೂ ಭೇಟಿಯಾಗಲೇ ಇಲ್ಲ. ಬಸವಣ್ಣ ಕಳಿಸಿದ್ರು ಹೋಗಿ ಈ ಸುದ್ದಿಯನ್ನು ಮುಟ್ಟಿಸುವಂತೇಳಿ, ಅವಳು ಬರ್ತಾ ಇದ್ರು ಸುದ್ದಿ ಬರ್ತದೆ ಅಂತೇಳಿ. ಆದ್ರೆ ಅವರಿಬ್ಬರು ಮುಟ್ಲೇ ಇಲ್ಲ. ಬಸವಣ್ಣನವರು ತೀರಿದರು ಅಂತ ಕೇಳಿದ ತಕ್ಷಣ ಪ್ರಾಣ ಬಿಟ್ಟ ಏಕೈಕ ಶರಣ ಹಡಪದ ಅಪ್ಪಣ್ಣ. ಬರೀ ಕೇಳಿದ್ರು.
Indian history is great. ಭಾರತೀಯ ಚರಿತ್ರೆಯಲ್ಲಿ ಇಂಥ ಬಹಳ ಉದಾಹರಣೆಗಳಿಲ್ಲ. ಒಬ್ಬ ಪುಣ್ಯಾತ್ಮ ಮಹಾಶಯ ಅಂತ ಕರಿತೀವಿ ನಾವು, ರಾಮಕೃಷ್ಣ ಪರಮಹಂಸರ ಶಿಷ್ಯ. ಅವನೊಂದು ಸಂಕಲ್ಪ ಮಾಡಿದ್ದ, ಏನು? ಗುರು ತೀರಿದ ಮರುಕ್ಷಣ ನನ್ನ ಪ್ರಾಣ ಹೋಗಬೇಕು. ಹಾಗೆ ತೀರಿಕೊಂಡವನು ಮಹಾಶಯ. ಹಾಗೆ ಒಂದು ಸಂಕಲ್ಪ ಹಡಪದ ಅಪ್ಪಣ್ಣನವರಲ್ಲಿ ಇತ್ತು. ಬಸವ ತೀರಿದ, ಬಸವ ಬೆಳಗು ಮರೆಯಾದ ಮರುಕ್ಷಣ ನಾನಿರಬಾರದು. ಹಾಗೆ ಪ್ರಾಣವನ್ನು ಕೊಟ್ಟು ಚರಿತ್ರೆಗೆ ಸಾಕ್ಷಿಯಾಗಿರ್ತಕ್ಕಂಥ ಒಬ್ಬ ಶ್ರೇಷ್ಠ ಶರಣ ಹಡಪದ ಅಪ್ಪಣ್ಣನವರು. ನನ್ನ ಅವಧಿ ಮುಗಿತಾ ಬಂತು. ಇನ್ನೊಂದು 2 ನಿಮಿಷದಲ್ಲಿ ಒಂದು ವಚನವನ್ನು ಹೇಳಿ ನಾನು ಮಾತು ಮುಗಿಸ್ತೇನೆ. ಸುಮಾರಷ್ಟು ವಚನಗಳು, ಸುಮಾರಷ್ಟು ವಿಚಾರಗಳು. ಮಾತು ಲಂಬಿಸಿದಷ್ಟು ಅರ್ಥದ ಪ್ರಶ್ನೆ ಹುಟ್ಕೊಂಡ್ಬಿಡ್ತದೆ. ಎಳೆಯ ಮಾನಸ ಇದ್ದಾರೆ. ಬಸವಣ್ಣನಿಗೂ ಮತ್ತು ಭಗವಂತನಿಗೂ, ಬಸವಣ್ಣನಿಗೂ ಮತ್ತು ಹಡಪದ ಅಪ್ಪಣ್ಣನವರಿಗೆ ಎಂಥ ಒಂದು ಅವಿನಾಭಾವ ಸಂಬಂಧ ಇತ್ತು ಅನ್ನಲಿಕ್ಕೆ ಒಂದು ಅದ್ಭುತವಾದ ವಚನ ಇದೆ. ಅಯ್ಯ, ಅವ್ರು ಹೇಳ್ತಾರೆ, ಏನೇನೋ ಇಷ್ಟರ ನಾವೆಲ್ಲ ವಚನಗಳನ್ನು ಕೇಳ್ತಾ ಇದ್ದೀವಿ. ಅಯ್ಯ, ಎನಗೆ ಬಸವ ಪ್ರಿಯನೆಂದರೂ ನೀನೇ, ಕೂಡಲ ಚನ್ನ ಬಸವಣ್ಣನೆಂದರೂ ನೀನೇ, ಗುರುವೆಂದರೂ ನೀನೇ, ಲಿಂಗವೆಂದರೂ ನೀನೇ, ಜಂಗಮವೆಂದರೂ ನೀನೇ, ಪ್ರಸಾದವೆಂದರೂ ನೀನೇ, ನೀ ಮಾಡಲಾಗಿ. ಬಹಳ ಚಂದ ಅವನು ಹೇಳೋದು, ಅಪ್ಪಣ್ಣ ಹೇಳೋದು. ಇದು ಗುರು ಆಯಿತು, ಇದು ಲಿಂಗ ಆಯಿತು, ಜಂಗಮ ಆಯಿತು, ಪ್ರಸಾದ ಆಯಿತು, ಯಾವುದರಿಂದ ಆಯಿತು? ಅದು ಕಲ್ಲಾಳವೆಂಬ ಪ್ರಣತಿಯ ಬಸವಣ್ಣನೆಂಬ ಬತ್ತಿಯ ಜ್ಯೋತಿ ಹುಟ್ಟಿ ಲಿಂಗ ಆಯಿತು, ಗುರು ಆಯಿತು, ಜಂಗಮ ಆಯಿತು. ಆಗ ಇದನ್ನ ಜಗತ್ತಿಗೆ ಜೋರಾಗಿ ಹೇಳಿದಂಥ ವ್ಯಕ್ತಿ ಯಾರು? ಅದು ಹಡಪದ ಅಪ್ಪಣ್ಣ. If at all today we are reading, if at all we are finding the history of the Sharanas, it is all because of Basavanna and the great devotee Hadapada Appanna. ಲೋಕ ಆಗಲೂ ಇತ್ತು, ಈಗಲೂ ಇತ್ತು. ಲೋಕದಲ್ಲಿ ಕಂಟಕಗಳು, ಸಮಸ್ಯೆಗಳು ಆಗಲೂ ಇದ್ದವು, ಟಕ್ಕರು ಆಗಲೂ ಇದ್ದರು, ಈಗಲೂ ಇದ್ದರು. ಬಹಳ ಚಂದ. ಇನ್ನೊಂದು ಕಡೆ ಅವರ ಸಾಮಾಜಿಕ ತೀಕ್ಷ್ಣತೆ ಹೇಗಿತ್ತು, ಅಪ್ಪಣ್ಣನವರ ಸಾಮಾಜಿಕ ರೀಡಿಂಗ್ ಹೇಗಿತ್ತು ಅನ್ನೋಕ್ಕೆ ಒಂದು ವಚನ ಇದೆ. ಅಂಗವ ಮಾರಿಕೊಂಡಾತನೊಬ್ಬ ಠಕ್ಕ, ಲಿಂಗವ ಮಾರಿಕೊಂಡಾತನೊಬ್ಬ ಟಕ್ಕ, ಜಂಗಮವ ಮಾರಿಕೊಂಡಾತನೊಬ್ಬ ಟಕ್ಕ. ಇವರು ಮೂವರು ಹೇಳ್ತಾರೆ ನಾವು. ಇವತ್ತು ನಾವು ಅನೇಕ ಜನ ಗುರುಗಳನ್ನು ನೋಡ್ತೀವಿ, ನಮಗೆಲ್ಲ ಶರಣರು ಶರಣರು ಅಂತ ವೇದಿಕೆ ಮೇಲೆ ಕರೀತಿರ್ತಾರೆ. ಬಹಳ ನೋವಾಗ್ತಿರ್ತದೆ. ಎಲ್ಲಾ ಭ್ರಷ್ಟರು, ನೀಚರು, ಎಲ್ಲರ ಹಿಂದೆ ಒಂದು ಶರಣ. ಆದರೆ ಶರಣ ಅನ್ನೋದು ಎಷ್ಟು ದೊಡ್ಡದು ಅನ್ನೋದನ್ನು ಅವ್ರು ಬಹಳ ಚೆನ್ನಾಗಿ ಹೇಳಿದ್ದಾರೆ. ಹಡಪದ ಅಪ್ಪಣ್ಣವರು ಬಹಳ ಚೆನ್ನಾಗಿ ಹೇಳಿದ್ದಾರೆ. ಅವ್ರು ಹೇಳ್ತಾರೆ, ಅಂಗವ ಮಾರಿಕೊಂಡಾತನೊಬ್ಬ ಟಕ್ಕ, ಲಿಂಗವ ಮಾರಿಕೊಂಡಾತನೊಬ್ಬ ಟಕ್ಕ, ಜಂಗಮವ ಮಾರಿಕೊಂಡಾತನೊಬ್ಬ ಟಕ್ಕ. ಈ ಮೂವರು ಟಕ್ಕರನ್ನ ನೋಡುವುದು ಅಂದ್ರೆ ಕಣ್ಣು ಕಳೆದುಕೊಳ್ಳುವುದು ಮತ್ತು ಕಾಲು ಕಳೆದುಕೊಳ್ಳುವುದು ಅಂತ ಬರೀತಾರೆ ಅವರು. ವಂಡರ್ಫುಲ್ ವಚನ. ಸಾಕ್ಷಿ ಆಗಬೇಕು, ನಾವು ಯಾವುದಕ್ಕೆ ಸಾಕ್ಷಿ ಆಗಬೇಕು. ಕೊನೆಗೆ ಒಂದು ಶರಣ ಎಂದರೆ, ಹಡಪದ ಅಪ್ಪಣ್ಣನವರ ದೃಷ್ಟಿಯಲ್ಲಿ ಶರಣ ಎಂದರೆ, ಶರಣರ ಸಂಘ ಎಂತಿಪ್ಪುದೆಂದರೆ, ಬಸವಣ್ಣನು ಈ ಮಾತನ್ನು ಪದೇ ಪದೇ ಹೇಳಿದರು. ಭಕ್ತಿ ಎಂಬುದು ಮಾಡಬಾರದು ನೋಡ, ಅದು ಹೋಗುತ್ತಲೂ ಕೊಯ್ಯುವುದು, ಬರುತ್ತಲೂ ಕೊಯ್ಯುವುದು. ಅದೇನು ಫೋಟೋ ಮಾಡಿಕೊಂಡು ವಾಟ್ಸಪ್ನಲ್ಲಿ ಹಾಕೊಳ್ಳೋದಲ್ಲ ಅದು ಭಕ್ತಿ ಅನ್ನೋದು. ಅವರೇ ಅದೇ ಮಾತನ್ನ ಹಡಪದ ಅಪ್ಪಣ್ಣ ಬಹಳ ಚೆನ್ನಾಗಿ ಹೇಳಿದ್ರು. ಶರಣರ ಸಂಘ ಎಂತಿಪ್ಪುದೆಂದರೆ ಪರಮಜ್ಞಾನವೆಂಬ ಉರಿಯಂತೆ, ಪರಮಜ್ಞಾನವೆಂಬ ಉರಿಯನೇ ಉಟ್ಟು, ಉರಿಯನೇ ತೊಟ್ಟು, ಉರಿಯನೇ ಉಂಡು, ಉರಿಯನೇ ಹಾಸಿ, ಉರಿಯನೇ ಹೊತ್ತು ಮಲಗುವುದು ಶರಣ ಬದುಕು. ಮನಸ್ ನೋಡಿ, ಬಸವಣ್ಣ ಮಾಡಿದ ದೊಡ್ಡ ತಪ್ಪು ಏನು? ಮಧುವಯ್ಯ ಹರಳಯ್ಯ ಮಧುರಸ ಮಾಡಿದ ಬಹಳ ದೊಡ್ಡ ತಪ್ಪೇನು? ಒಂದು ಸಮ ಸಮಾಜದ, ಸೌಹಾರ್ದ ಸಮಾಜದ, ಮನುಷ್ಯ ಸಮಾಜದ ಒಂದು ಕನಸು ಕಾಣುವುದೇ ಒಂದು ಮಹಾ ಅಪರಾಧ ಅನ್ನೋದಾದರೆ, ಆ ಅಪರಾಧವನ್ನು ಮತ್ತೆ ಮತ್ತೆ ಮನುಷ್ಯ ಕುಲ ಮಾಡಬೇಕು ಅಂತ ನಾನು ಭಾವಿಸುತ್ತೇನೆ. I expect the society to commit this mistake again and again. ನಾನು ಬಂದ ಕಾರಣಕ್ಕೆ ನೀವು ಬಂದಿರಯ್ಯ, ನೀವು ಬಂದ ಕಾರಣಕ್ಕೆ ನಾನು ಬಂದೆನಯ್ಯ, ನಾನು ನೀವು ಬಂದ ಕಾರಣಕ್ಕೆ ಪ್ರಭುದೇವರು ಬಂದರಯ್ಯ, ಅಪ್ಪಣ್ಣನವರು ಬಂದರಯ್ಯ. ಕಲ್ಯಾಣವೆಂಬ ಪ್ರಣತಿಯಾಯಿತು, ಕಲ್ಯಾಣವೊಂದು ಪ್ರಣತಿಯಾಯಿತು. ನಾನು ತೈಲವಾದನಯ್ಯ, ನೀವು ಬತ್ತಿಯಾದಿರಿ, ಪ್ರಭುದೇವರು ಜ್ಯೋತಿಯಾದರು. ಆದರೆ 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 ಪ್ರಣತಿ ಒಡೆಯಿತು, ತೈಲ ಚೆಲ್ಲಿತ್ತು, ಬತ್ತಿ ಬಿದ್ದಿತಯ್ಯ. ಅಲ್ಲಿಗೆ ಮನುಷ್ಯ ಸಮಾಜದ ಒಂದು ಸುಖ ಮತ್ತು ನೆಮ್ಮದಿ ಹಾಳಾಯಿತು. ಇಂಥ ಒಂದು ಅದ್ಭುತವಾದ ಚರಿತ್ರೆಗೆ ಸಾಕ್ಷಿಯಾದ ಅಪರೂಪದ ಚಿಂತಕ ಹಡಪದ ಅಪ್ಪಣ್ಣನವರು. ನನಗೀಗಲೂ ಕೂಡ ಒಂದು ಬೇಸರ ಇದೆ. ನಮ್ಮಲ್ಲಿ ಮತ್ತೆ ಮತ್ತೆ ಓದಿದ ವಚನಗಳನ್ನು ಓದುತ್ತೇವೆ, ಹಾಡಿದ ವಚನಗಳನ್ನು ಹಾಡ್ತೇವೆ. ಆದರೆ ಹಡಪದ ಅಪ್ಪಣ್ಣನವರ ಹಾಡುಗಳಿಗೆ ಸ್ವರ ಸಂಯೋಜನೆಯಾಗಬೇಕಾದ, ಜನಮುಖಿಯಾಗಬೇಕಾದ ಬಹಳ ದೊಡ್ಡ ಅವಶ್ಯಕತೆ ಇದೆ. ಸವಿತಾ ಸಮಾಜದ, ಹಡಪದ ಸಮಾಜದ ಬಂಧುಗಳು ನೀವೆಲ್ಲ ಬಂದಿದ್ದೀರಿ. ನಿಮ್ಮ ಅಂಗಡಿಗಳಲ್ಲಿ, ನಿಮ್ಮ ಮನೆಗಳಲ್ಲಿ ದಿನ ಬೆಳಗಾದರೆ ಅಪ್ಪಣ್ಣನವರ ಒಂದು ವಚನ ಸಾಧ್ಯವಾಗುವುದಾದರೆ ಅದು ಈ ಕಾರ್ಯಕ್ರಮದ ಸಾರ್ಥಕತೆ ಅಂತ ನಾನು ಅಂದ್ಕೊಳ್ತೇನೆ. ಕಾರ್ಯಕ್ರಮಕ್ಕೆ ನನಗೆ ಅವಕಾಶ ಕೊಟ್ಟು ಮಾತನಾಡಲಿಕ್ಕೆ ಕಾರಣರಾಗಿರ್ತಕ್ಕಂಥ ಕನ್ನಡ ಸಂಸ್ಕೃತಿ ಇಲಾಖೆಯ.